Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಕ್ಕೆ ಶೂಟ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ಪರ್ಪಲಿಂದ ಸಮ್ ಪ್ರಾಡಕ್ಟ್ಸ್ನ ತರಿಸಿದ್ದೆ, ಅದ್ರ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಹೆಲ್ಪ್ ಆಗ್ಬೋದು ಅಂತ. ನಾನು ಬ್ಯೂಟಿ ಪ್ರಾಡಕ್ಟ್ಸ್ ಏನೇ ಒಂದಿದ್ರೂ ಸಹ ನಾನು ಪರ್ಪಲಿಂದನೇ ಆರ್ಡರ್ ಮಾಡೋದು. ಸೊ ನನಗೆ Purple app ಅಂದರೆ ತುಂಬ ಇಷ್ಟ. ಸೊ ಪರ್ಸ್ನಲಿ ಹಾಗಾಗಿ ಅದರಲ್ಲಿ ಆಫರ್ ಇರುತ್ತೆ. ನಾನು ಯಾವುದೇ ರೀತಿ ಸ್ಟೋರ್ಸ್ ಆಗಿರಬಹುದು, ಒಂದು ಸ್ಟೇಷ್ನರಿ ಶಾಪ್ಸಿಗೆ ಹೋಗಿರ್ಬೋದು, ಆ ರೀತಿ ಯಾವತ್ತೂ ಪರ್ಚೇಸ್ ಮಾಡಲ್ಲ. ನಾನು ಯಾವಾಗಲೂ Purple ಆ್ಯಪಲ್ಲೇ ನನ್ನ ಕಾಸ್ಮೆಟಿಕ್ಸ್ನ ಪರ್ಚೇಸ್ ಮಾಡೋದು. ಸೊ ನಿಮಗೂ ತೋರಿಸ್ತೀನಿ. ಸೊ ಸ್ವಲ್ಪ ಖಾಲಿಯಾಗಿದ್ವು ಐಟಮ್ಸ್, ಹಾಗಾಗಿ ತರಿಸ್ಕೊಂಡಿದ್ದೀನಿ Purple app. ನೀವು ನೋಡ್ತಾ ಇರ್ಬೋದು, ಎಲ್ಲ ಸೀಲ್ ಆಗಿದೆ. ಇನ್ನು ನಾನು ಓಪನ್ ಕೂಡ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತೇಳಿ. ಸೊ ಈಗ ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ that ಇದು ಒಂದು ಟ್ರಸ್ಟೆಡ್ ಆ್ಯಪ್ ಅಂತಲೇ ಹೇಳ್ಬೋದು. ನಿಮಗೆ ಪ್ರಾಡಕ್ಟ್ಸ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಸೊ ಪ್ರಾಡಕ್ಟ್ನ ಇಸ್ಕೊಂಡು ಹೋಗೋದಿಲ್ಲ, ರೀಫಂಡ್ ಮಾಡ್ತಾರೆ ನಿಮ್ಮ ಅಕೌಂಟಿಗೆ. ಸೊ ಅದು ಒಂದು ನನಗೆ ಇದರಲ್ಲಿ ತುಂಬಾ ಇಷ್ಟ. ಸೊ that ಇಷ್ಟೊಂದು ದೊಡ್ಡ ಬಾಕ್ಸಲ್ಲಿ ಬಂದಿದೆ. ಆ್ಯಕ್ಚುಲಿ ಆರ್ಡರ್ ಮಾಡಿರೋದು ಸ್ವಲ್ಪನೇ ಪ್ರಾಡಕ್ಟ್ಸ್, ಏನೇನು ಬಂದಿದೆ ಅಂತ ನನಗೂ ಇನ್ನೂ ಗೊತ್ತಿಲ್ಲ. ಸೊ ಮುಂದೆನೇ ಓಪನ್ ಮಾಡ್ತೀನಿ. ಸೊ that ಈಗ ಒಂದೊಂದೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಪ್ಯಾಕೇಜಿಂಗ್ ಎಷ್ಟು ಚೆನ್ನಾಗಿದೆ, ಯಾವ ರೀತಿ ಒಂದು ಸೇಫ್ಟಿ ಮೆಷರ್ಸ್ನ ತಗೊಂಡಿದ್ದಾರೆ ಅಂತೇಳಿ. ಇಷ್ಟೊಂದು ಇದ್ರದ್ದೇ ವೆಯ್ಟ್ ಅರ್ಧ ಇದೆ ಇದರಲ್ಲಿ. ಫಸ್ಟ್ ಬಂದ್ಬಿಟ್ಟು ಮೆಬಿಲಿನ್ ಅವ್ರದ್ದು baby lips tinted lip balm. ನಂಗೆ ತುಂಬಾ ಇಷ್ಟ ಈ ಒಂದು ಲಿಪ್ ಬಾಮ್. ನಿಜವಾಗ್ಲೂ ಲಿಪ್ಸ್ಟಿಕ್ಸೇ ಬೇಡ. ಲಿಪ್ಸ್ಟಿಕ್ ಎಲ್ಲ ಯಾರಿಗೆಲ್ಲ ಯೂಸ್ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ, ಇದಕ್ಕೆ ನೀವು ಆರಾಮಾಗಿ ಶಿಫ್ಟ್ ಆಗ್ಬೋದು. ನಿಜವಾಗ್ಲೂ ಆಲ್ರೆಡಿ ಒನ್ ಪ್ಯಾಕ್ ಖಾಲಿ ಮಾಡಿದ್ದೀನಿ ನಾನು. ನನ್ನ ಹತ್ರ ಇನ್ನೂ ಒಂದು ಶೇಡ್ ಇದೆ. ಇದು ನಾನು ತೊಗೊಂಡಿರೋದು ಬ್ರಾಡ್ ಅವೇ ರೆಡ್ ಅಂತೇಳಿ. ಇದರಲ್ಲಿ ಸನ್ಸ್ಕ್ರೀನ್ ಕೂಡ ಇದೆ, SPF 11 ಇದೆ. ಸೊ ಹಾಗಾಗಿ ಸನ್ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ. ತುಂಬಾ ಚೆನ್ನಾಗಿದೆ ಈ ಒಂದು ಲಿಪ್ ಬಾಮ್. ಸೊ ಪರ್ಸ್ನಲಿ ನನ್ನ ಫೇವ್ರೆಟ್ ಲಿಪ್ ಬಾಮ್ ಇದು. ಆ್ಯಂಡ್ ನಿಜವಾಗ್ಲೂ ಟ್ರಸ್ಟ್ ಮೀ, ಲಾಂಗ್ ಲಾಸ್ಟಿಂಗ್ ಕೂಡ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಬಂದುಬಿಟ್ಟು NY ಬೇ ಅವರ ಮೇಕಪ್ ರಿಮೂವಿಂಗ್ ವೈಪ್ಸ್. ಇದು ನನಗೆ ಫ್ರೀಯಾಗಿ ಸಿಕ್ಕಿರೋದು, because ನಾನು ಎಲೈಟ್ ಮೆಂಬರ್ಶಿಪ್ನ ತೊಗೊಂಡಿದ್ದೀನಿ 1 ಇಯರ್ದು. ತುಂಬ ಸಲ ಆರ್ಡರ್ ಮಾಡ್ತಾನೆ ಇರ್ತೀನಿ, ಪ್ರತಿ ಸಲನೂ ನನಗೆ ಶಿಪ್ಪಿಂಗ್ ಚಾರ್ಜಸ್ ಕೊಡೋಕ್ಕಾಗಲ್ಲ. 500 ಬಿಲೋ ಏನೇ ಇದ್ದರೂ 40 ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಹಾಕ್ತಾರೆ. ಹಾಗಾಗಿ ನಾನು ಎಲೈಟ್ ಮೆಂಬರ್ಶಿಪ್ನ ತೊಗೊಂಡಿರ್ತೀನಿ. ಸೊ that ನಾನೊಂದು 50 ರೂಪಾಯಿಂದ ಏನೋ ಒಂದು ಕ್ರೀಮ್ ತೊಗೊಂಡೆ ಅಂದ್ಕೊಳ್ಳಿ, ಫ್ರೀಯಾಗೆ ಮನೆಗೆ ಬರುತ್ತೆ. ಆ ರೀತಿ ಎಷ್ಟೊಂದು ಸಲ ಆಗಿದೆ. ಹಾಗಾಗಿ ನಾನು ಎಲೈಟ್ ಮೆಂಬರ್ಶಿಪ್ನ ತೊಗೊಂಡಿರ್ತೀನಿ. ಅದಕ್ಕೆ ನನಗೆ 1000 ಎಬೋ ಫಸ್ಟ್ ಗಿಫ್ಟ್ ಬಂದುಬಿಟ್ಟು 650 ಎಬೋ ಮಾಡಿದರೆ ಫಸ್ಟ್ ಫ್ರೀ ಗಿಫ್ಟ್ ಸಿಗುತ್ತೆ. 1200 ಎಬೋ ಮಾಡಿದರೆ ಸೆಕೆಂಡ್ ಫ್ರೀ ಗಿಫ್ಟ್ ಸಿಗುತ್ತೆ. ಎರಡು ಗಿಫ್ಟ್ ಸಿಗ್ತವೆ. ನನಗೆ ಈ ಸಲ I think ಒಂದೇ ಗಿಫ್ಟ್ ಅನ್ಸುತ್ತೆ ಸಿಕ್ಕಿರೋದು. ಇನ್ನೊಂದಿದ್ರೆ ನೋಡ್ತೀನಿ, ಹೇಳ್ತೀನಿ ಎಷ್ಟು ಅಮೌಂಟಿನ. ಇಲ್ಲ ಇಲ್ಲ, ಎರಡು ಫ್ರೀ ಗಿಫ್ಟ್ ಸಿಕ್ಕಿದೆ. ಸೊ ಒಂದು ಬಂದುಬಿಟ್ಟು ಪ್ಯಾಕ್ ಆಫ್ 25 NY ಬೇ ಅವ್ರದ್ದು ಮೇಕಪ್ ರಿಮೂವಿಂಗ್ ವೈಪ್ಸ್ ಬಂದಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 99 ರುಪೀಸ್. 99 ರುಪೀಸಿಂದ ನಂಗೆ ಸಿಕ್ಕಿದೆ. ಇದರಲ್ಲಿ 25 ಇರ್ತವೆ. ಪದೇ ಪದೇ ನಾವು ಮೇಕಪ್ ಹಾಕ್ತಾನೆ ಇರ್ತೀವಿ. ಈ ಒಂದು ಮೇಕಪ್ ರಿಮೂವಿಂಗ್ ವೈಪ್ಸ್ ಟ್ರಾವೆಲ್ ಮಾಡುವಾಗ ಎಲ್ಲ ಮನೇಲೇ ಆಗಲಿ ಯಾರು ಆಯಿಲೆಲ್ಲ ಹಾಕಿ ತಿಕ್ಕಂತ ಕುತ್ಕೊತಾರೆ, ಇದರಿಂದ ಆರಾಮಾಗಿ ಮೇಕಪ್ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಹಾಗಾಗಿ ಯಾವಾಗಲೂ ಫ್ರೀ ಗಿಫ್ಟ್ಸಲ್ಲಿ ನಾನು ಇದನ್ನೇ ಸೆಲೆಕ್ಟ್ ಮಾಡ್ತೀನಿ, ಎಷ್ಟಿದ್ರೂ ಕಡಿಮೆನೇ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ರೇಡಿಯಂಟ್ ಫೇಸ್ ಸೀರಮ್. ಇದು ಬಂದುಬಿಟ್ಟು ಗುಡ್ ವೈಬ್ಸ್ ಅವ್ರದ್ದು ರೋಸಿ ಹಿಪ್. ಇದು ತುಂಬಾ ಚೆನ್ನಾಗಿ ಸೆಟ್ ಆಗಿದೆ. ಸೊ ಹಾಗಾಗಿ ಇದನ್ನ ನಾನು ತರಿಸ್ಕೊಂಡಿದ್ದೀನಿ, ಗುಡ್ ವೈಬ್ಸ್ ಅವ್ರದ್ದು Rosy Hip face serum. Winter ಸೀಸನಲ್ಲಿ ಒಂದು ಇದು ತುಂಬಾ ಜಿಡ್ ಜಿಡ್ ಥರ ಇದೆ ವಿಂಟರ್ ಸೀಸನಲ್ಲಿ. ಸೊ ಒಂದು ಸ್ಕಿನ್ಗೆ ತುಂಬಾ ಒಳ್ಳೆ ಗ್ಲೋ ಕೊಡುತ್ತೆ ಆ್ಯಂಡ್ then radiant glow ಕೊಡುತ್ತೆ. ನೈಟ್ ಟೈಮ್ ಯೂಸ್ ಮಾಡೋದು ಇದು. So next free gift actually Mamaearth ಅವ್ರದ್ದು. ಸೊ ಮಾಮಾ ಅರ್ತ್ ಅಲ್ಲ, ಸಾರಿ ಸಾರಿ, ಇಲ್ಲ ಮಾಮಾ ಅರ್ತ್ ಅಲ್ಲ, ಮೆಬಲಿನ್ ಅವ್ರದ್ದು ಫ್ರೀ ಗಿಫ್ಟ್ ಸಿಕ್ಕಿರೋದು ಇದು. ತೋರಿಸ್ತೀನಿ ನಿಮಗೆ ಮೆಬಲಿನ್ ಅವ್ರದ್ದು ಏನೇನು ತರಿಸ್ಕೊಂಡಿದ್ದು ಹೇಳ್. ಸೊ ಯಾ, ಇದು ಏನು ಅಂತ ಹೇಳ್ತೀನಿ. ಸೊ ಹಾಂ, ಕಂಡೀಷ್ನರ್ ಇದು. ಕಂಡೀಷ್ನರ್ ಪ್ಯಾಕೇಜಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಸೊ ಕಂಡೀಷ್ನರ್ ಟ್ರೆಸಮಿ ಅವ್ರದ್ದು ಕೆರಟಿನ್ ಸ್ಮೂತ್ ಕಂಡೀಷ್ನರ್. ಇದು up to 72 hours frizz control, professional conditioner, keratin plus argan oil ಇದೆ ಇದರಲ್ಲಿ. ಆ್ಯಕ್ಚುಲಿ ಇದು ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 3 to 4 years ಆಯಿತು ಅಂದ್ಕೊತೀನಿ. ನನ್ನ ಹೇರ್ ಬಂದುಬಿಟ್ಟು ತುಂಬಾ ಫ್ರಿಝಿ ಫ್ರಿಝಿ ಹೇರ್. ಈಗಲೂ ಸಹ ಇದೇ ಕಂಡೀಷ್ನರ್ ಯೂಸ್ ಮಾಡಿರೋದು. ಇದು ಖಾಲಿ ಆಗ್ತಾ ಇದೆ ಅಂತೇಳಿ ನಾನು ಇನ್ನೊಂದು ಆರ್ಡರ್ ಮಾಡಿದ್ದೆ. ನ್ಯೂ ಪ್ಯಾಕೇಜ್ ಇದು. ನ್ಯೂ ಪ್ಯಾಕೇಜ್ ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನಾನು ಇದನ್ನೇ 3 to 4 ಇಯರ್ಸಿಂದ ಯೂಸ್ ಮಾಡಿರೋ, ಸೆಟ್ ಆಗಿದೆ ನನಗೆ. ಬೇರೆ ಟ್ರೈ ಮಾಡಿದ್ದೀನಿ, ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಟ್ರೆಸ್ಮಿ ಅವ್ರದ್ದೇ ಸೊ ಕಂಡೀಷ್ನರ್ ಯೂಸ್ ಮಾಡ್ತೀನಿ. ಸೊ ನೆಕ್ಸ್ಟ್ ಮೇಬೆಲಿನಿಂದ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ, ಮೇಬೆಲಿನ್ ಅವ್ರದ್ದು ಫಿಟ್ಮಿದು 2 ಶೇಡ್ಸ್ ಫೌಂಡೇಶನ್ ತೊಗೊಂಡಿದ್ದೀನಿ. ಯಾಕೆ ಗೊತ್ತಾ? ಸೊ ಒಂದು ನಿಮಿಷ, ಇಲ್ಲೇ ಇದೆ, ನಿಮ್ಗೆ ವಿತ್ ಪ್ರೂಫ್ ತೋರಿಸ್ಬಿಡ್ತೀನಿ.
ಸೊ ನೋಡಿ, ಈ ಒಂದು ಫೌಂಡೇಶನ್ ತಗೊಂಡಿದ್ದೆ ನಾನು. ಶೇಡ್ ಬಂದುಬಿಟ್ಟು ನಂದು 220, ಮೇಬಲಿನ್ ಫಿಟ್ಮಿ ಅವ್ರದ್ದು. ಈ ಬಾಟಲ್ ನಾನು ಸ್ವಲ್ಪನೂ ಯೂಸ್ ಮಾಡಿಲ್ಲ, ನಿಜವಾಗ್ಲೂ ಒಂದು 3 to 4 times ಅಷ್ಟೇ ಯೂಸ್ ಮಾಡಿರೋದು. ಎಕ್ಸ್ಪೈರಿ ಮುಗ್ದೋಗಿದೆ. ಸೊ ಜಸ್ಟ್ ಮುಗ್ದೋಗಿದೆ ಎಕ್ಸ್ಪೈರಿ. ತುಂಬ ಅಂದರೆ ತುಂಬಾ ಫೀಲ್ ಆಯಿತು. ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಇಷ್ಟೊಂದು ಫೌಂಡೇಶನ್ ವೇಸ್ಟ್. ಹಾಗಾಗಿ ಎಕ್ಸ್ಪೈರಿ ಮುಗ್ದಿದೆ ಅಂದರೆ ಸ್ಕಿನ್ ಮೇಲ್ಗಡೆ ಹಚ್ಕೊಳ್ಳೋ ಆಗಿಲ್ಲ, ಯಾಕೆ ಬೇಕು ಮತ್ತು ಏನಾದರೂ ಆಗ್ಬಿಡುತ್ತೆ ಅಂತ ಇದನ್ನ ಎಸ್ದಿದ್ದೀನಿ. ಹಾಗಾಗಿ ಎರಡು ನನ್ನ ತಂಗಿದು ಎಕ್ಸ್ಪೈರಿ ಮುಗ್ದಿದೆ, ಸೇಮ್ ಟು ಸೇಮ್ ಚಿಕ್ಕ ಚಿಕ್ಕದು ಮಿನಿ ಮಿನಿ ತರಿಸ್ಕೊಂಡಿದ್ದೀವಿ. ನನ್ನ ಶೇಡ್ ಬಂದುಬಿಟ್ಟು 220, ನನ್ನ ತಂಗಿದು 310. ನಮ್ಮ ಶೇಡ್ಗೆ ತಕ್ಕಂತೆ ನಾವು ಫೌಂಡೇಶನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಅದರ್ವೈಸ್ ಒಂಥರ ಬೂದಿ ಬೂದಿ ಥರ ಕಾಣೋದು ಆ ರೀತಿ ಆಗುತ್ತೆ. ಸೊ ಚಿಕ್ಕ ಚಿಕ್ಕದಾದರೆ ಬೇಗ ಖಾಲಿ ಆಗುತ್ತೆ, ಮನಸ್ಸಿಗೂ ಹರ್ಟ್ ಆಗಲ್ಲ, ಅಮೌಂಟ್ ಕೂಡ ವೇಸ್ಟ್ ಆಗೋದಿಲ್ಲ ಅಂತೇಳಿ ಪುಟ್ ಪುಟ್ಟು ತೊಗೊಂಡಿದ್ದೀನಿ. ಈ ಎರಡು ತೊಗೊಂಡಿದ್ದಕ್ಕೆ ನನಗೆ ಮಸ್ಕಾರ ಫ್ರೀಯಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಏನು ಗೊತ್ತಾ, ಎರಡು ಬೈ ಮಾಡಿದರೆ 40% ಡಿಸ್ಕೌಂಟ್ ಅಂತೇಳಿ ಆಫರ್ ಬಿಟ್ಟಿದ್ರು. ಶಾದಿ ಸೇಲ್, ಪರ್ಪಲಲ್ಲಿ ಶಾದಿ ಸೇಲ್ ಅಂತೇಳಿ ಸೇಲ್ ನಡೀತಾ ಇದೆ. ಅದರಲ್ಲಿ ಮೇಬಲಿನ್ ಅವರ ಪ್ರಾಡಕ್ಟ್ಸ್ 500 ಅಬೋ ಶಾಪ್ ಮಾಡಿದರೆ ಎಕ್ಸ್ಟ್ರಾ 10% ಡಿಸ್ಕೌಂಟ್ ಸಿಗುತ್ತೆ, ಪ್ಲಸ್ ಫ್ರೀ ಗಿಫ್ಟ್ ಸಿಗುತ್ತೆ ಅಂತ ಇತ್ತು. ಸೊ ಹಾಗಾಗಿ ಇದು ನನಗೆ 40% ಡಿಸ್ಕೌಂಟ್ ಹೋಗಿ ಇವೆರಡು ನನಗೆ 190 190ಗೆ ಸಿಕ್ತು. ಜಸ್ಟ್ 190 ರುಪೀಸ್, ಬೇಜಾರು ಕೂಡ ಆಗೋದಿಲ್ಲ. ಅದಕ್ಕೆ ನನಗೆ ಈ ಒಂದು ಮಸ್ಕರ ಕೊಟ್ಟಿದ್ದಾರೆ ಫ್ರೀಯಾಗಿ. ಸೊ ಇದ್ರ ಎಕ್ಸ್ಪೈರಿ 2026ವರೆಗೂ ಇದೆ ಆ್ಯಂಡ್ ಇದ್ರ ಎಕ್ಸ್ಪೈರಿ 2027ವರೆಗೂ ಇದ್ದಾವೆ, 2027ವರೆಗೂ ಇದ್ದಾವೆ. ಸೊ 2027ವರೆಗೂ ನಾನು ಆರಾಮಾಗಿ ಇದನ್ನು ಖಾಲಿ ಮಾಡ್ತೀನಿ. ಅದು ಏನಕ್ಕೆ ವೇಸ್ಟ್ ಆಯಿತು ಅಂದರೆ, ನನಗೆ ಪರ್ಸ್ನಲಿ NY Bae ಅವರ ಫೌಂಡೇಶನ್ ತುಂಬಾ ಇಷ್ಟ ಆಗಿದೆ. ಆ ಬಾಟಲ್ ಪೂರ್ತಿ ಖಾಲಿ ಆಗೋಗಿದೆ, ಆದರೂ ಏನೂ ಎಕ್ಸ್ಪೈರಿ ಮುಗ್ದಿಲ್ಲ, ಅದು ಬಾಟಲ್ ಖಾಲಿ ಮಾಡಿದ್ದೀನಿ. ಇದನ್ನು ಅದಕ್ಕೆ ಯೂಸೇ ಮಾಡಿಲ್ಲ ನಾನು. ಸೊ ಹಾಗಾಗಿ ಹೀಗಾಗೋಯ್ತು. ಇದು ಬಂದುಬಿಟ್ಟು ಯಾವುದಾದ್ರೂ ಮದುವೆ ಫಂಕ್ಷನ್ಸ್ ಜಾಸ್ತಿ ಮೇಕಪ್ ಇದ್ದಾಗ ಅಷ್ಟೇ ನಾನು ಯೂಸ್ ಮಾಡೋದು, ಅದರ್ವೈಸ್ ಎಲ್ಲದಕ್ಕೂ ನಾನು NY ಬೇನೇ ಯೂಸ್ ಮಾಡೋದು. ತುಂಬಾ ಫೇವ್ರೇಟ್ ನನಗದು, ಮೇಕಪ್ ಹಚ್ದಂಗೆ ಕಾಣಲ್ಲ, ಅಷ್ಟು ಚೆನ್ನಾಗಿದೆ ಅದು. ಸೊ ಇರಲಿ ಅಂತ ಚಿಕ್ಕದು ತರಿಸ್ಕೊಂಡಿದ್ದೀನಿ. ಸೊ ಮಸ್ಕಾರ ಫ್ರೀ ಬಂದಿದೆ ಆ್ಯಕ್ಚುಲಿ. ಇದ್ರ ಪ್ರೈಸ್ ಬಂದುಬಿಟ್ಟು ಕೊಟ್ಟಿಲ್ಲ, because free product ಅಲ್ಲ. ಹಾಗಾಗಿ ಒಂದು ಮಿನಿ ಮಸ್ಕಾರ ಸಾಕಾಗುತ್ತೆ ನನಗೆ. ನನ್ನ ಹತ್ರ ಮಸ್ಕಾರ ಖಾಲಿಯಾಗಿತ್ತು, ಹಾಗಾಗಿ ತುಂಬ ಖುಷಿ ಆಯಿತು ನನಗೆ. ಫ್ರೀ ಗಿಫ್ಟ್ಸ್ ನೋಡಿ ನನಗೆ ಒಂದು ಮಸ್ಕಾರ ಆ್ಯಂಡ್ ಇನ್ನೊಂದು NY Bae ಅವ್ರದ್ದು. ನಾನು ಎಷ್ಟು ದುಡ್ಡು ಸೇವ್ ಮಾಡಿದ್ದೀನಿ ಅಂತ ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ. ಸೊ ಎರಡು ನೋಡಿದ್ರಾ? ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಹಾಂ, ಇದು ಫ್ರೀ ಗಿಫ್ಟ್, ಮಮಾ ಅರ್ತ್ ಅವರ ಫೇಸ್ ವಾಶ್ ಇದು. ಇನ್ನೊಂದು ಫ್ರೀ ಗಿಫ್ಟಲ್ಲಿ ಇದೇ ರೀತಿ ನಾನು ಏನಾದರೂ ಮೇಕಪ್ ರಿಮೂವಿಂಗ್ ವೈಪ್ಸ್ ಅಥವಾ ಟಿಶ್ಯೂಸ್, ವೆಟ್ ಟಿಶ್ಯೂಸ್ ಅಥವಾ ಏನಾದರೂ ಇದ್ದರೆ ಇದು ತೊಗೊಳ್ತೀನಿ. ಬಟ್ ಇದರಲ್ಲಿ ಏನೂ ಅಷ್ಟು ಚೆನ್ನಾಗಿರೋ ಫ್ರೀ ಗಿಫ್ಟ್ಸ್ ಇದ್ದಿದ್ದಿಲ್ಲ. ಹಾಗಾಗಿ ಚಿಕ್ಕದು ಮಮಾ ಅರ್ತ್ ಫೇಸ್ ವಾಶ್ ಇತ್ತು, ಇದನ್ನೇ ಹಾಕ್ಕೊಂಡೆ. Because waste ಆಗುವಂಥ ಪ್ರಾಡಕ್ಟ್ಸ್ ನಾನು ಯಾವುದನ್ನು ಯೂಸ್ ಮಾಡಲ್ಲ. ಇದ್ರ ಪ್ರೈಸು ಅಷ್ಟೇ 99 ರುಪೀಸ್. ಯಾಕೆ ತೊಗೊಂಡೆ ಅಂತಂದರೆ, ಎಲ್ಲರೂ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಸೊ ಟ್ರಿಪ್ಪು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಲ್ಲ, ಸೊ ದೊಡ್ಡ ದೊಡ್ಡ ಪ್ರಾಡಕ್ಟ್ಸ್ನ ಕ್ಯಾರಿ ಮಾಡೋದಕ್ಕೆ ಆಗಲ್ಲ, ಎಸ್ಪೆಷಲಿ ಫೇಸ್ ವಾಶಸ್ನ ಕ್ಯಾರಿ ಮಾಡೋದಕ್ಕೆ ಆಗೋದಿಲ್ಲ.
ಅಂಥ ಟೈಮಲ್ಲಿ ಇದನ್ನು ಕ್ಯಾರಿ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕದಲ್ವಾ, ಸೊ ಚೆನ್ನಾಗಿರುತ್ತೆ. ಹಂಗೆ ಒಂದು ನಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಟ್ರೆ ಮುಗೀತು. ಹಾಗಾಗಿ ಈ ಒಂದು ಫೇಸ್ ವಾಶ್ ತೊಗೊಂಡೆ. ನಾನು ಬೇಸಿಕಲಿ ನಾನೆಲ್ಲ ಪ್ರಾಡಕ್ಟ್ಸ್ನ ಮಮಾಅರ್ತ್ ಅವ್ರದ್ದೇ ಯೂಸ್ ಮಾಡೋದು. ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿದೆ ಅಂತ ಮಮಾಅರ್ತ್ ಅವ್ರದ್ದು ಫೇಸ್ ವಾಶ್. ಇದು ಫಾರ್ ಟ್ಯಾನ್ ರಿಮೂವಲ್ ಅಂತಲೂ ಇದೆ, ತುಂಬಾ ಹೆಲ್ಪ್ ಆಗುತ್ತೆ. ಬಿಸಿಲಲ್ಲಿ ಏನಾದರೂ ಹೊರಗಡೆ ಎಲ್ಲಾದರೂ ಹೋದೆ ಒನ್ ಡೇ ಮಟ್ಟಿಗೆ ಹೋದಾಗ ನಾವೆಲ್ಲಿ ಕ್ಯಾರಿ ಮಾಡ್ತೀವಲ್ವ ಫೇಸ್ ವಾಶಸ್ ಎಲ್ಲ, ಹಾಗಾಗಿ ಹೆಲ್ಪ್ ಆಗುತ್ತೆ ಅಂತ ತೊಗೊಂಡೆ. ಸೊ ಟೋಟಲಿ 3 ಫ್ರೀ ಗಿಫ್ಟ್ ಆಯಿತು. ಎಲ್ಲ ಪ್ರಾಡಕ್ಟ್ ತೋರಿಸಿ ಲಾಸ್ಟಿಗೆ ಎಷ್ಟು ಉಳೀತು ಅಂತ ಹೇಳ್ತೀನಿ. ಸೊ ಲೈಕ್ ನೆಕ್ಸ್ಟ್ ಇದು ಒಂದೇ ಒಂದು ಇರೋದು ಆ್ಯಕ್ಚುಲಿ. ಎಸ್, ಇದು ಒಂದೇ ಒಂದು ಇರೋದು. ಸೊ ಇದನ್ನೆಲ್ಲ ಇದಕ್ಕೆ ತುಂಬಿಡ್ತೀನಿ. ಟ್ಯಾನ್ ಇದು ಲಾರಿಯಲ್ ಅವ್ರದ್ದು ಟೋಟಲ್ ರಿಪೇರ್ ಶಾಂಪೂ. ನಂದಲ್ಲ ಇದು, ನನ್ನ ತಂಗಿದು. ಸೊ ಅವಳು PGಲಿ ಇರ್ತಾಳಲ್ಲ, ಹಾಗಾಗಿ ಈ ಥರ ಬಾಟಲ್ಸ್ ಯೂಸ್ ಮಾಡ್ತಾಳೆ. ಮುಂಚೆ ಟ್ರೆಸ್ಮಿ ಅವ್ರದ್ದು ಯೂಸ್ ಮಾಡಿದ್ಲು, ಈ ಸಲ ಟ್ರೈ ಮಾಡೋಣ ಅಂತ ಲಾರಿಯಲ್ ಅವ್ರು ತರಿಸ್ಕೊಂಡಿದ್ದಾಳೆ. ಸೊ ಇದು damage hair repairing shampoo, repair concentrate with keratin ಅಂತ ಇದೆ, ಗೊತ್ತಿಲ್ಲ. ಸೊ 1 ಲೀಟರ್ದು ಆಫರಲ್ಲಿ ಸಿಕ್ತು ಇದು. ಆ್ಯಕ್ಚುಲಿ 55% ಏನೋ ಡಿಸ್ಕೌಂಟ್ ಇತ್ತು, ಹಾಗಾಗಿ ತರಿಸ್ಕೊಂಡಿರೋದು. ಇದ್ರ MRP ಬಂದುಬಿಟ್ಟು 1189 ಇದೆ. ಇದು ನಮಗೆ ಒಂದು 550 ಎಸ್ 550 ರುಪೀಸ್ಗೆ ಸಿಕ್ತು. ನೋಡಿ ಎಷ್ಟೊಂದು ಡಿಸ್ಕೌಂಟ್ಸ್ ಅಲ್ವಾ. ಸೊ 1200 ರುಪೀಸ್ ಇರೋದು 550 ರುಪೀಸ್ಗೆ ಸಿಕ್ತು. ಆ್ಯಂಡ್ ಎಕ್ಸ್ಪೈರಿ ಕೂಡ ತುಂಬ ಇದೆ, 2027ವರೆಗೂ ಇದೆ. ಹಾಗಾಗಿ ನಾನು Purple app ನ ಯಾಕೆ ಟ್ರಸ್ಟ್ ಮಾಡ್ತೀನಿ ಅಂದರೆ ಇದಕ್ಕೋಸ್ಕರನೇ, ಎಷ್ಟೊಂದು ಆಫರ್ಸ್ ಕೊಡ್ತಾರೆ ಹಾಗಾಗಿ. ಸೊ ಯಾ, ಈ ಒಂದು ಶಾಂಪು. ಸೊ ಟೋಟಲ್ ನನಗೆ ಬಿಲ್ ಆಗಿದ್ದು 1600 ಏನೋ. ಈ ಒಂದು ಫೌಂಡೇಶನ್ ಆಗಿರಬಹುದು, ಈ ಒಂದು ಶಾಂಪೂ ಆಗಿರಬಹುದು, ಸೀರಮ್ ಆಗಿರಬಹುದು, ಎಲ್ಲದೂ ಸೇರಿ ಅದಕ್ಕೆ ನನಗೆ ಸಿಕ್ಕಿರ್ತಕ್ಕಂಥದ್ದು 3 ಫ್ರೀ ಗಿಫ್ಟ್ಸ್. 3 ಫ್ರೀ ಗಿಫ್ಟ್ ಸಿಕ್ಕಿದೆ. 100 ರುಪೀಸ್ ಪ್ಲಸ್ 100 ರುಪೀಸ್. ಇದ್ರ ಮೇಲೆ ಪ್ರೈಸ್ ಕೊಟ್ಟಿಲ್ಲ, ಬಟ್ ಮೇಬೆಲಿನ್ ಅವ್ರದ್ದು ಎಲ್ಲ ಕಾಸ್ಟ್ಲಿನೇ ಇರುತ್ತೆ. ಈ ಒಂದು ಮಸ್ಕರಾ ಕಾಸ್ಟ್ಲಿದೆ ಇದು ಆ್ಯಕ್ಚುಲಿ. ಮಸ್ಕರಾ ಒಂದು 100 ರುಪೀಸ್ ಅಂತಲೇ ಲೆಕ್ಕ ಹಾಕ್ಕೊಳ್ಳಿ. 300 ರುಪೀಸ್ಗೂ 300 ರುಪೀಸ್ ನನಗೆ ಫ್ರೀ ಗಿಫ್ಟ್ ಸಿಕ್ಕಿದೆ. ಸೊ ಎಲೈಟ್ ಮೆಂಬರ್ಶಿಪ್ ಎಷ್ಟಿರುತ್ತೆ? 1 ಇಯರ್ ಪ್ಲಾನ್ 350 ರುಪೀಸ್ ಇರುತ್ತೆ. ನಾವು ಅದನ್ನು ಹಾಕ್ತೀವಲ್ಲ pack, actually first time order ಮಾಡುವಾಗ ಆವಾಗಲೇ ನಮ್ಗೆ ಆಲ್ರೆಡಿ 400 ರುಪೀಸ್ವರೆಗೂ ಫ್ರೀ ಗಿಫ್ಟ್ಸ್ ಅವ್ರು ನಮ್ಗೆ ಯೂಸ್ ಆಗೋಂಥದ್ದೇ ಕೊಟ್ಟಿರ್ತಾರೆ. ಪ್ಲಸ್ ಪ್ರತಿ ಸಲ ಎಲೈಟ್ ಮೆಂಬರ್ಶಿಪ್ಪಿಂದ ಇಷ್ಟು ಪರ್ಸೆಂಟ್ ಅಂತೇಳಿ ನಮಗೆ ಡಿಸ್ಕೌಂಟ್ ಕೊಡ್ತಾ ಇರ್ತಾರೆ Purple app ಲ್ಲಿ. ಆ್ಯಂಡ್ ಈ ರೀತಿ ಫ್ರೀ ಗಿಫ್ಟ್ ಸಿಗುತ್ತೆ. ನೋಡಿ ಎಷ್ಟೊಂದು ಬೆನಿಫಿಟ್. ಅದೊಂದು 350 ರೂಪಾಯಿಂದ ಒಂದು ವರ್ಷದ ತೊಗೊಳೋದ್ರಿಂದ ಏನೂ ಲಾಸ್ ಇಲ್ಲ. ನಮ್ಮ ಮನೇಲಿ 3 ಜನ ಹೆಣ್ಮಕ್ಳಿದ್ದೀವಿ, ನಮ್ಮ ಮಮ್ಮಿ, ನಾನು, ನನ್ನ ತಂಗಿ. ಹಾಗಾಗಿ ನಾನು ತುಂಬ ಸಲ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಸೊ ನನಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ, ಈ ರೀತಿ ಫ್ರೀ ಗಿಫ್ಟ್ಸ್ ತುಂಬ ಸಲ ಸಿಗ್ತಾನೆ ಇರುತ್ತೆ. ಹಾಗಾಗಿ ನಾನು ಪ್ರತಿ ಸಲನೂ ಎಲೈಟ್ ಮೆಂಬರ್ಶಿಪ್ನ ತಗೊಂಡೇ ತಗೊತೀನಿ. ಸೊ ನಿಮಗೂ ಪರ್ಪಲಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಈ ವಿಡಿಯೋದಿಂದ, ಪರ್ಪಲಲ್ಲೇ ಶಾಪಿಂಗ್ ಮಾಡಿ. ಸೊ ಎಸ್, ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ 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 ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.